ಸರ್ ನಾನು ಖುಷಾನಿರೋದ್ರಿಂದ ನಮಗೆ ಸಂತ ನನಗೆ ಗಾಡಿ ಹೊಸ ಗಾಡಿ ಥರ ನಾನು ಈ ಮ್ಯಾಟಿ ಎಲ್ಲೂ ಸಿಗಲಿಲ್ಲ ಹಾಗಾಗಿ ಹುಣ್ಸೂಲೋ ಸಿಗ್ತೀನಿ ಅಂತ ಹೇಳಿದ್ರು ಹಾಗಾಗಿ ಬರಬೇಕಾದ್ರೆ ಇಲ್ಲಿ ತಾಲೂಕ್ ಆಫೀಸ್ ಮುಂದೆ ಒಂದು ಅಂಗಡಿ ನೋಡಿದೆ ನೋಡಿದಾಗ ಏನಾಯಿತು ಅಂತಂದರೆ ನಮ್ಮ ಅಣ್ಣ ಇಲ್ಲೇ ಸಿಗುತ್ತಲ್ಲ ತಗೋಲ್ಲ ಅಂತ ಹೇಳಿದ್ರು ತಗೊಳಕ್ಕೆ ಹೋದಾಗ ಏನಾಯಿತು ಅವರು ಒಂದು ಮ್ಯಾಟಿ ಮತ್ತು ಒಳ್ಳೆಯದು ಒಂದು ಎರಡು ಸೇರಿ ಎರಡು ಸಾವಿರದ ಮುನ್ನೂರೈದು ರೂಪಾಯಿ ನಾನು ಹೇಳೋದು ಹೇಳ್ದಾಗ ಏನು ಮಾಡಿದೆ ನಾನು ಒಂದು ಸರ್ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಕೊಡಿ ಅಂತ ಕೇಳಿದಾಗ ಅದಕ್ಕೆ ಕತ್ಕೊ ಬಂದಿರೋದ ಆ ಥರ ಇತ್ತು ಅದಕ್ಕೂ ಸೊಂಟಕ್ಕೆಲ್ಲ ಮಾತಾಡೋದು ಹಂಗೆ ಮಾತಾಡಿದ್ಮೇಲೆ ನಾನು ಏನು ಮಾಡಿದೆ ಸರ್ ನೀವು ವ್ಯಾಪಾರ ಮಾಡೋದು ನಾನು ಏನು ತುಂಬ ಕಮ್ಮಿಗೇನು ಕೇಳಿಲ್ಲಂಗೆ ಮಾತಾಡ ಏನಂತ ಹೇಳಿದ್ರೆ ಎರಡು ಸಾವಿರದ ಮುನ್ನೂರು ರೂಪಾಯಿ ಹೇಳಿದ್ರಲ್ವಾ ಅದನ್ನು ಎರಡು ಸಾವಿರ ರೂಪಾಯಿ ಕೊಡಿ ಅಂತ ಕೇಳಿದೆ ಸರ್ ಕೇಳಿದ್ದಕ್ಕೆ ಹಂಗೆ ಹೀಗೆ ಸೊಂಟದ ಕಡೆಗೆ ತಾಯಿ ತಂದೆ ಬಗ್ಗೆಲ್ಲ ತುಂಬ ಕೆಟ್ಟದ್ದು ಮಾತಾಡಲ್ಲ ಆದರೂ ನಾನು ಮೇಜರ್ ಮಾಡ್ಕೊಂಡಿಲ್ಲ ನಾನು ಹೇಳಿದೆ ಇಷ್ಟು ಚೆಂದ ಇಷ್ಟು ಇದಾಗಿ ಮಾತಾಡ್ತೀರಲ್ಲ ಕಸ್ಟಮರ್ನಗೊಂದು ರೆಸ್ಪೆಕ್ಟ್ ಕೊಡಬೇಕಲ್ವಾ ಕಸ್ಟಮರೇ ಕಸ್ಟಮರೇ ದೇವ್ರನ್ನ ಕುಡಿಸೋ ಟೈಮಲ್ಲಿ ನೀವು ಕಸ್ಟಮರ್ಗೆ ಈ ಥರ ಮಾತಾಡ್ತಿದ್ರು ನನಗೆ ಗೊತ್ತು ಮರೆಯಾ ನಂಗೆ ಇನ್ನ ವ್ಯಾಪಾರ ಇವತ್ತು ಕಲಿಸ್ಬೇಕು ನನಗೆ ಎಂತ ಗಿರಾಕಿಗಳು ಹಾಗೆ ಈ ಥರ ಮಾತಾಡೋದು ಅದಕ್ಕೆ ಯಾಕೋ ಸರಿಯಾಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಪಾಡಿಗೆ ನಾವು ಗಾಡಿನ ಸ್ಟಾರ್ಟ್ ಮಾಡ್ಬಿಟ್ಟು ಮುಂದೆ ಹೋಯ್ತಿದ್ವಿ ಹೋಗ್ಬೇಕಾದ್ರೆ ಈ ಇದು ಜೋಗಿ ಮತ್ತು ಅವ್ರ ಅಕ್ಕನ ಮಗ ಮತ್ತು ಇನ್ನೊಂದು ಮೂರು ಎರಡು ಮೂರು ಜನ ಮುಟ್ಟೋ ಮೂರು ಜನ ಇದ್ದರು ಮುರುಗೇಶ್ ಮತ್ತು ಜೋಗಿ ಅಂತ ಮತ್ತೆ ಅವ್ರ ಅಕ್ಕನ ಮಗ ಅದು ಯಾರು ಅಂತ ನಮ್ಮ ಕಾರ್ಡ್ ಇನ್ನೂ ಗೊತ್ತಿಲ್ಲ ಅವರು ಸರಿ ನಾನು ಗಾಡಿ ತುಂಬ ಸರಿ ಸರಿಯಾಗಲ್ಲ ಅಂತ ಹೊರಡಬೇಕಾದ್ರೆ ಕತ್ರಿನ ತಂದು ನನಗೆ ಎಸ್ಸೇ ಟ್ರೈ ಮಾಡಿದ್ರು ಎಸ್ತಾಗಿ ಏನಾಯಿತು ಗಾಡಿ ಒಳಗೆ ಬೀಳ್ತು ನಾವು ಹೆದರ್ಕೊಂಡು ಗಾಬೇಲಿ ಹೋದಾಗ ಎಂತ ಮಾಡಿದ್ರು ಅಂತಂದರೆ ಹಿಂಬಾಸ್ಕೊ ಬಂದು ಹಿಂಬ ಬಂದು ನಮಗೆಲ್ಲ ಹೊಡೆದು ಮೂರು ಜನ ಸೇರಿ ಹೊಡೆದು ಇಲ್ಲಿಗೆಲ್ಲ ಚುಚ್ಚಿ ನೋಡಿಸ್ತೀವಿ ಇಲ್ಲಿಗೆ ಇಲ್ಲಿಗೆಲ್ಲ ಚುಚ್ಚಿ ಅಲ್ಲೇ ಮಾಡಿ ಅಲ್ಲೇ ಆದ್ಮೇಲೆ ನಾನು ಕರ್ಕೊಂಡಿದ್ದೆ ಆಸ್ಪತ್ರೆಗೆ ಅಂತ ಹೇಳದಾಗ ನಮ್ಮ ಅಣ್ಣ ಏನ್ ಮಾಡುದು ಅಂತ ಹೇಳಿದ್ರೆ ಇವೇನು ಕರ್ಕೊಂಡು ಹೋಗೋದು ಬೇಡ ಎಲ್ಲ ಚುಚ್ಚಾಲ ಆದ್ಮೇಲೆ ಅಂದೇ ಹೇಳಿ ಸಣ್ಣ ಕೆಲ ಸಣ್ಣ ಜಗಳನ್ನ ದೊಡ್ದ್ ಮಾಡೋದಲ್ಲ ಹಂಗೆ ಅಂತ ಹೇಳಿದ್ರು ನಮ್ಮ ಅಣ್ಣ ಹೇಳಿದ್ಮೇಲೆ ಏನ್ ಮಾಡೋದು ಹಂಗೆ ಹಿಂಗಿಂದ ಪುನಃ ಆಸ್ಪತ್ರೆ ಕರ್ಕೊಂಡಿದ್ವಿ ಅವೆಲ್ಲ ಬೇಡ ನಾವು ನಮ್ಮ ನಾವು ಬಂದು ಅವರು ಕರ್ಕೊಂಡ್ಬಂದ್ ಆಸ್ಪತ್ರೆಗೆ ಬಂದ್ರು ಕರ್ಕೋತ್ರ ಇದು ಮಾಡ್ತಿದ್ರು ನಮ್ಮ ಪಡಗ ಬಂದು ಅಡ್ಮಿಟ್ ಹೋಗೋದು